ನಮಸ್ತೆ ಬಂಧುಗಳೇ, Govinda Saviruchi GVR all round ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಇವತ್ತು ನಾನು ನಿಮಗೆ ಮನೆಯಲ್ಲೇ ಬೇಸನ್ ಪಕೋರಾ ಯಾವ ರೀತಿ ಮಾಡೋದಂತ ತೋರಿಸ್ಕೊಡಕತ್ತೀನಿ ರೀ. ಇದು ನೋಡ್ರಿ, ಎಲ್ಲ ಬಜ್ಜಿ ಬೋಂಡಾ ಪಕೋಡಾಕ್ಕಿಂತ ಭಾಳ ಈಸಿ ಐತ್ರಿ ಮಾಡೋದು. ರುಚಿ ಮಾತ್ರ ಒಂದು ಎಕ್ಸಲೆಂಟ್ ಆಗಿರ್ತೈತ್ರಿ. ಈ ರೆಸಿಪಿಯನ್ನು ಯಾವ ರೀತಿ ಮಾಡೋದಂತ ಸವಿಸ್ತಾರವಾಗಿ ತೋರಿಸ್ಕೊಡಕತ್ತೀನಿ ರೀ. ಸ್ಕಿಪ್ ಮಾಡ್ದೆ ಪೂರ್ತಿ ವಿಡಿಯೋನ ನೋಡಿರಿ. ಬನ್ನಿ ಬಂಧುಗಳೇ, Govinda Saviruchi GVR all round ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಸಬ್ಸ್ಕ್ರೈಬ್ ಮಾಡಿಕೊಡ್ರಿ ನನ್ನ ಚಾನಲ್ನ. ಇಷ್ಟ ಆದರೆ ಬಂದು ಸರ್ಕಲ್ಗೆ ಶೇರ್ ಮಾಡಿರಿ, ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ಪಕ್ಕನೇ ಇರುವಂಥ ಗಂಟೆ ಸಿಂಬಲ್ ಪ್ರೆಸ್ ಮಾಡಿರಿ, ಆಲ್ ಆಪ್ಷನ್ ಸೆಲೆಕ್ಟ್ ಮಾಡಿರಿ. ಅವಾಗ ನಾವು ಹಾಕುವಂಥ ಎಲ್ಲ ರೆಸಿಪಿ ನೋಟಿಫಿಕೇಷನ್ ನಿಮಗೆ ಮೊದಲು ಬಂದು ಸೇರ್ತಾವ್ರಿ. ಎಲ್ಲರಿಗಿಂತ ಮುಂಚಿತವಾಗಿ ನೀವು ನೋಡ್ತೀರಿ. ನೀವು ಮಾಡಿಲ್ಲ ಅಂದರೂ ಬರಂಗಿಲ್ಲ ಅಂತಿಲ್ರಿ, ಬರ್ತಾವ್ರಿ. ಆದ್ರೆ ಕೆಲವೊಂದು ಬರ್ತಾವು, ಕೆಲವೊಂದು ಬರಂಗಿಲ್ಲ ರೀ. ಅದಕ್ಕೋಸ್ಕರ ನೀವು ಎಲ್ಲ ರೆಸಿಪಿನೂ ನೋಡಬೇಕು, ಒಂದು ಬಿಡದ ಅಂತಂದ್ರೆ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ, ಒಂದು ಲೈಕ್ ಕೊಡ್ರಿ, ಗಂಟೆ ಸಿಂಬಲ್ ಪ್ರೆಸ್ ಮಾಡಿರಿ, ಆಲ್ ಆಪ್ಷನ್ ಸೆಲೆಕ್ಟ್ ಮಾಡಿರಿ ಅಂತ ಹೇಳ್ತೀವಿ ರೀ ನಾವು. ಹಂಗೆ ಮಾಡಿದ್ರೆ ಮಾತ್ರ ನೀವು ಒಂದು ಬಿಡದ ಎಲ್ಲ ರೆಸಿಪಿಯನ್ನು ನೋಡೋಕೆ ಸಾಧ್ಯ ರೀ. ನಾವು ಹಾಕಿದ ತಕ್ಷಣ ಎಲ್ಲ ರೆಸಿಪಿ ನೋಟಿಫಿಕೇಷನ್ ನಿಮಗೆ ಮೊದಲು ಬಂದ ಬಿಡ್ತಾವ್ರಿ, ನಂತರ ಮಿಕ್ಕಿದವ್ರಿಗೆ ಹೋಗ್ತಾವ್ರಿ. ಅದಕ್ಕೋಸ್ಕರ ನಾವು ಮಾಡಿಕೊಡ್ರಿ ಅಂತ ಹೇಳ್ತೀವಿ ರೀ ನಿಮಗೆ. ಇದನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋಕೆ, ಲೈಕ್ ಕೊಡೋಕೆ, ಆಲ್ ಆಪ್ಷನ್ ಸೆಲೆಕ್ಟ್ ಮಾಡೋಕೆ 1 ರೂಪಾಯಿ ಕೂಡ ನಿಮಗೆ ಖರ್ಚಾಗಂಗಿಲ್ಲ ರೀ. ಆರಾಮಾಗಿ ಫ್ರೀಯಾಗೆ ಮಾಡ್ಕೋಬೋದು ರೀ. ಈ ರೆಸಿಪಿ ನೋಡ್ರಿ, ಮಾಡೋದು ಭಾಳ ಡಿಫ್ರೆಂಟ್ ಐತ್ರಿ, ಟೇಸ್ಟ್ ಮಾತ್ರ ಅದ್ಭುತವಾಗೈತ್ರಿ. ಒಂದೇ ಒಂದು ಸಾರಿ ಟ್ರೈ ಮಾಡಿದ್ರಿ ಅಂದ್ರೆ ಪದೇ ಪದೇ ಮಾಡ್ತೀರಿ. ಇದನ್ನು ನೋಡ್ರಿ, ಬೆಳಗ್ಗೆ ತಿಂಡಿಗೆ ಮಾಡ್ಕೋಬೋದು, ಈವ್ನಿಂಗ್ ಸ್ನ್ಯಾಕ್ಸಿಗೆ ಮಾಡ್ಕೋಬೋದು, ಮತ್ತು ಟೀ ಟೈಮಿಗೆ ಕೂಡ ಇದನ್ನು ನೀವು ಮಾಡ್ಕೋಬೋದು.
ಬರ್ರಿ, ಹೆಂಗಾದ್ರೆ ಏನೆಲ್ಲ ಸಾಮಗ್ರಿ ಬೇಕು, ಹೆಂಗೆ ಮಾಡೋದಂತ ನೋಡೋಣ್ರಿ. ಈ ಸಾಮಗ್ರಿ ಎಲ್ಲನೂ ಜೋಡಿಸಿ ಇಟ್ಕೊಂಡಿನ್ರಿ, ಎಕ್ಸ್ಪ್ಲೇನ್ ಮಾಡ್ತೀನಿ ರೀ ರೆಸಿಪಿ ಶುರು ಮಾಡ್ತಾ. ಇದು ಕರಿಯಾಕ ಎಣ್ಣೆ ರೀ. ಒಂದು ಬೌಲ್ ತೊಗೊಂಡಿನ್ರಿ ಮೊದಲೇ ಸ್ಟೆಪ್ಪಿನಲ್ಲಿ. ಅದರಲ್ಲಿ ನೋಡಿರಿ, ಒಂದು ಅರ್ಧ ಕಪ್ಪಿನಷ್ಟು ನೀರು ಹಾಕೋತೀನಿ ರೀ ಫಸ್ಟಿಗೆ. ನಂತರ ಮತ್ತೆ ಅರ್ಧ ಕಪ್ ಹಾಕೋತೀನಿ ರೀ. ಇದು ಒಂದು ಈರುಳ್ಳಿಯನ್ನು ಚಿಕ್ಕಗೆ ಕಟ್ ಮಾಡ್ಕೊಂಡಿರೋದು, ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ, ಒಂದು ಮುಕ್ಕಾಲು ಸ್ಪೂನಷ್ಟು ಅಜಿವಾನ. ಅಜಿವಾನ ಮಿಸ್ ಮಾಡದೆ ಹಾಕ್ರಿ, ಟೇಸ್ಟಿನ ಜೊತೆಗೆ ನಮಗೆ ಆರೋಗ್ಯ ಕೂಡ ತುಂಬ ಒಳ್ಳೆಯದು, ಡೈಜೆಷನಿಗೆ ಹೆಲ್ಪ್ ಮಾಡತ್ತೆ ರೀ. ತಿಕ್ಕಿ ಹಾಕೊಳ್ಳೋದ್ರಿಂದ ಘಮ ಚೆನ್ನಾಗಿರ್ತೈತೆ ರೀ, ರುಚಿ ಕೂಡ ಹೆಚ್ಚಾಗತ್ತೆ ರೀ. ಈಗ ನೀಟಾಗಿ ಮಿಕ್ಸ್ ಮಾಡ್ಕೊಂಡೆ ರೀ. ಇದ್ರೊಳಗೆ ನೋಡ್ರಿ, 2 ಹಸಿಮೆಣ್ಸಿನ್ಕಾಯಿನ ಸಣ್ಣಗೆ ಕಟ್ ಮಾಡಿ ಹಾಕೊಂಡಿನ್ರೆ, ಮತ್ತು ಕರಿಬೇವು ಒಂದು 4ರಿಂದ 5 ಎಲೆ ಅದು ಕೂಡ ಚಿಕ್ಕದಾಗಿ ಕಟ್ ಮಾಡ್ಕೊಂಡು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಂಡಿನ್ರಿ. ಈಗ ಇದ್ರೊಳಗೆ ನೋಡ್ರಿ, ನೆಕ್ಸ್ಟ್ ನಾವು ಸೇರಿಸ್ಬೇಕಾಗಿದ್ದು ಅಕ್ಕಿ ಹಿಟ್ಟು ರೀ. 1 ಚಮಚದಷ್ಟು ಅಕ್ಕಿ ಹಿಟ್ಟು, ಒಂದು ಅರ್ಧ ಬೌಲಿನಷ್ಟು ಬೇಸನ್ ರೀ. ನಾವು ಮಾಡ್ತಿರೋದು ಬೇಸನ್ ಪಕೋರ ಆಗಿರೋದ್ರಿಂದ ಬೇಸನ್ ಸ್ವಲ್ಪ ಜಾಸ್ತಿ ಬೇಕಾಗತ್ತೆ ರೀ. 1 ಚಮಚ ಅಕ್ಕಿ ಹಿಟ್ಟು ಹಾಕ್ರಿ, ಒಂದು 4 ಚಮಚದಷ್ಟು ಬೇಸನ್ ಹಾಕ್ರಿ. ಹಾಕಿ ನೀಟಾಗಿ ಕಲಸ್ರಿ. ಈಗ ನಾವು ಹಾಕಿರುವಂಥ ನೀರು ಪರ್ಫೆಕ್ಟ್ ಐತ್ರಿ. ಇದಕ್ಕೆ ಮೇಲೆ ನೀರು ಅದು ಏನೂ ಹಾಕೋ ಅವಶ್ಯಕತೆ ಇಲ್ಲರಿ. ಈಗ ನೋಡ್ರಿ, ಎಲ್ಲ ಸರಿಯಾಗೈತ್ರಿ. ನೀಟಾಗಿ ಇದನ್ನು ಕಲಸ್ಕೊಂಡ ನಂತರ ನೆಕ್ಸ್ಟ್ ನಾವು ಇದಕ್ಕೆ ಇವಾಗ ಕೊತ್ತಂಬರಿ ಸೊಪ್ಪನ್ನು ಆ್ಯಡ್ ಮಾಡ್ಬೇಕ್ರಿ.
1 ಕಪ್ ಕೊತ್ತಂಬರಿಯನ್ನು ನೀಟಾಗಿ ತೊಳೆದ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀರಿ, ಅದನ್ನು ಹಾಕಿದಿರಿ. ಹಾಕಿ ನೀಟಾಗಿ ಕಲಸ್ರಿ. ಈಗ ನೋಡಿರಿ, ಚೆನ್ನಾಗಿ ಮಿಕ್ಸ್ ಮಾಡಿರಿ. ನಾವು ಎಷ್ಟು ಕೊತ್ತಂಬರಿ ಸೊಪ್ಪು ಜಾಸ್ತಿ ಹಾಕ್ತೀವಿ ಅಷ್ಟು ಪಕೋರ ಅನ್ನೋದು ಏನಾಗುತ್ತೆ ರೀ, ಟೇಸ್ಟ ಹೆಚ್ಚಾಗತ್ತೆ ರೀ ಅದು. ಈಗ ನೀಟಾಗಿ ಕಲಸಾಯ್ತು ರೀ. ಇನ್ನು ನೆಕ್ಸ್ಟ್ ನಮ್ಗೆ ಉಳ್ದಿದ್ದೇನಪ್ಪ ಅಂದ್ರೆ ಉಪ್ಪು ರೀ. 1/4 ಸ್ಪೂನಷ್ಟು ಉಪ್ಪು, 1 ಚಿಟಿಕೆ ಸೋಡಾ ರೀ, 1 ಚಮಚದಷ್ಟು ನೀರು ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೊರಿ. ನಾವು ನೀರು ಎದಕ್ಕೆ ಹಾಕಿದ್ವಿ ಮ್ಯಾಲೆ ಸ್ವಲ್ಪ ಅಂತಂದ್ರೆ, ಸೋಡಾಕ ಸ್ವಲ್ಪ ನೀರು ಹಾಕಿದ್ವಿ ಅಂದ್ರೆ ಅದು ನೊರೆ ಬರ್ತೈತೆ ರೀ. ನೊರೆ ಬಂದು ನಾವು ಮಿಕ್ಸ್ ಮಾಡಿದ್ವಿ ಅಂದ್ರೆ ನಾವು ಮಾಡ್ತಿರುವಂಥ ಪಕೋರ ಏನೈತಲ್ರಿ, ಹಗರ ಪಳ್ಳ ಮತ್ತು ಹೋಲ್ ಹೋಲ್ಸ್ ಬೀಳ್ತಾವ್ರಿ. ಅದಕ್ಕೋಸ್ಕರ ಒಂದು ಸ್ವಲ್ಪ ಸ್ವಲ್ಪ ನೀರನ್ನು ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕ್ರಿ. ಸೋಡಾ ಕೂಡ ನೀಟಾಗಿ ಎಲ್ಲ ಕಡೆ ಮಿಕ್ಸ್ ಆಗತ್ತೆ ರೀ. ಎಲ್ಲಿ ಸೋಡಾ ಅನ್ನೋ ಅಂಶ ಎಲ್ಲಿ ಉಳಿಯಂಗಿಲ್ಲ ರೀ. ನಮ್ಮ ಹಿಟ್ಟಿನೊಳಗೆ ನೀಟಾಗಿ ಮಿಕ್ಸ್ ಆಯ್ತು ರೀ. ಇವಾಗ ಈಗ ನೋಡಿರಿ, ಗರ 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 ತಿರುಗಿಸ್ಕೊಂತ ಒಂದು 3ರಿಂದ 4 ನಿಮಿಷ ನೀಟಾಗಿ ಮಿಕ್ಸ್ ಮಾಡ್ಕೊಂಡ್ವಿ ಅಂದ್ರೆ ಹಿಟ್ಟು ಇಷ್ಟು ಹಗರ ಆಗತ್ತೆ ರೀ. ಅದು ಈ ರೀತಿಯಾಗಿರ್ಬೇಕು ರೀ. ಆಲ್ರೆಡಿ ಎಣ್ಣೆಯನ್ನು ಬಿಸಿ ಮಾಡಾಕೆ ಇಟ್ಟೀನಿ ರೀ ನಾನು. ಈ ಎಣ್ಣೆ ಬಿಸಿ ಆಗೈತಿಲ್ಲ ಅಂತ ಒಂದು ಹಾಕ್ರಿ, ಫಸ್ಟ್ ಚಿಕ್ಕದು ಹಾಕಿ ನೋಡಿರಿ. ನೀಟಾಗಿ ಎಣ್ಣೆ ಬಿಸಿ ಆಗೈತ್ರಿ. ಇವಾಗ ಫ್ಲೇಮನ್ನು ಹೈ ಮಾಡಿದ್ರಿ. ಇದನ್ನು ಹಾಕಬೇಕಾದ್ರೆ ಫ್ಲೇಮನ್ನು ಹೈ ಮಾಡೇ ಹಾಕ್ರಿ, ಲೋ ಇಟ್ಟು ಹಾಕಕ್ಕೆ ಹೋಗಬೇಡ್ರಿ. ಎಣ್ಣೆ ಚೆನ್ನಾಗಿ ಬಿಸಿ ಆದ ನಂತರ ಫ್ಲೇಮನ್ನು ಹೈ ಮಾಡಿದೆ ರೀ. ಹೈ ಮಾಡಿ ನೋಡ್ರಿ, ಈಗ ಈ ರೀತಿಯಾಗಿ ತೊಗೋಬೇಕು, ಹಾಕ್ಬೇಕ್ರಿ. ಚಿಕ್ಕ ಚಿಕ್ಕದಾಗಿ ಹಾಕ್ರಿ. ಒಂದು ಗಮನ ಇರಲಿ, ನಾವು ಹಾಕಿ ಎಷ್ಟು ಪ್ರಮಾಣ ಹಾಕ್ತೀವಿ ಅದ್ರ ಡಬಲ್ ಆಗ್ತಾವ್ರಿ ಇವು, ಡಬಲ್ ತ್ರಿಬಲ್ ಆಗ್ತಾವ್ರಿ ಇವು. ಈಗ ನೋಡ್ರಿ, ಅದು ಎಷ್ಟು ಹಿಡಿತೈತೆ ಅಷ್ಟು ಹಾಕಿದೆ ರೀ. ಫ್ರೀಯಾಗಿ ಓಡಾಡ್ತಿರ್ಬೇಕು ರೀ, ಟೈಟಾಗಿ ಹಾಕಕ್ಕೆ ಹೋಗ್ಬೇಡ್ರಿ. ಫ್ಲೇಮನ್ನು ಲೋ ಮಾಡಿರಿ. ಮೇಲೆಲ್ಲ ಎದ್ದು ಬಂದಾವೆ ನೋಡ್ರಿ ಇವು. ಈಗ ಮೇಲೆಲ್ಲ ಎದ್ದು ಬಂದ ನಂತರ ಫ್ಲೇಮನ್ನು ಲೋ ಮಾಡಿ ಎಲ್ಲನೂ ಹಿಂಗೆ ನೋಡ್ರಿ ಹೊಳ್ಳಿಸಿ ಹಾಕ್ಬೇಕ್ರಿ ನಾವು. ಒಂದು ಸಣ್ಣ ಸ್ಪೂನ್ ತೊಗೋರಿ, ಸ್ಪೂನ್ ತೊಗೋ ಹೊಳ್ಳಿಸಿ ಹಾಕ್ರಿ. ಈಗ ಹೊಳ್ಳಿಸಿ ಹಾಕಿ ಫ್ಲೇಮ ಲೋ ಐತ್ರಿ. ಈ ಲೋ ಫ್ಲೇಮ್ನಲ್ಲೇ ಚಲೋತ್ನಂಗೆ ನಮಗೆ ಹೊಂಬಣ್ಣ ಬರುವಂಗೆ ಎರಡೂ ಕಡೆ ಗರಿ ಗರಿ ಆಗುವಂಗೆ ಕರಿಬೇಕ್ರಿ ಇದನ್ನು. ನೋಡ್ರಿ, ಆಟು ಇಟ್ಟು ತಿರ್ಗಿಸ್ಕೊಂತ ತಿರ್ಗಿಸ್ಕೊಂತ ನಿಮಗೆ ಆಲ್ರೆಡಿ ಗೊತ್ತಾಗತ್ತೆ ರೀ, ಅದು ಕ್ರಿಸ್ಪಿ ಆಗಿದ್ದು ಹೊಂಬಣ್ಣ ಬಂದಿದ್ದು ಆಲ್ರೆಡಿ ಗೊತ್ತಾಗತ್ತೆ ರೀ ನಿಮಗೆ. ನಮ್ಮ ಎಣ್ಣೆ ಒಳಗೆ ನೋಡ್ರಿ, ಇವಾಗ ಕಲರ್ ಕೂಡ ಚೇಂಜ್ ಆಗ್ಯಾವ್ರಿ, ತುಂಬ ಕ್ರಿಸ್ಪಿ ಆಗ್ಯಾವು. ಈಗ ಎಣ್ಣೆಯಿಂದ ಹೊರಗೆ ತೆಗ್ಯಾಕತ್ತೀನಿ ರೀ, ಪರ್ಫೆಕ್ಟ್ ಆಗ್ಯಾವ್ರಿ ಈಗೀಗ. ನೋಡ್ರಿ, ಹೋಲ್ಸ್ ಕೂಡ ಯಾವ ರೀತಿ ಬಿದ್ದಾವು, ಕಲರ್ ಕೂಡ ಯಾವ ರೀತಿ ಬಂದೈತಿ, ಶೈನಿಂಗ್ ಕೂಡ ಹೆಂಗೈತಿ ನೋಡ್ರಿ. ಈಗದು ನಮ್ಮ ಪರ್ಫೆಕ್ಟ್ ಆಗಿರುವಂಥ ಪಕೋಡ ನೋಡ್ರಿ ರೆಡಿ ಆತ್ರಿ. ಎಣ್ಣೆಯಿಂದ ಹೊರಗೆ ತೆಗ್ಯಾಕತ್ತೀನಿ ರೀ. ಎಣ್ಣೆ ಕೂಡ ಜಾಸ್ತಿ ಹಿಡಿಯಲ್ಲ ರೀ ಇವು, ಎಣ್ಣೆ ಕುಡಿಯಂಗಿಲ್ಲ ರೀ. ಈಗ ಇವನ್ನ ನೋಡ್ರಿ ಒಂದು ಪ್ಲೇಟಿಗೆ ತಕ್ಕೊಂಡೀನಿ ರೀ. ನೋಡ್ರಿ ನೋಡ್ರಿ ಎಷ್ಟು ಸರಿಯಾಗಿ ಬಂದಾವ ನೋಡ್ರಿ ನಮ್ಮ. ಈಗ ನಾವು ಉಳಿದಿರುವ ಹಿಟ್ಟು ಏನೈತಲ್ರಿ ಅದನ್ನು ಕೂಡ ಇವಾಗ ಹಾಕೋದನ್ನು ತೋರಿಸ್ತೀನಿ ನೋಡ್ರಿ ನಾನೀಗ. ಈಗ ಫ್ಲೇಮನ್ನು ಫುಲ್ ಮಾಡಿರಿ. ಫುಲ್ ಮಾಡಿ ಈ ರೀತಿಯಾಗಿ ನೋಡ್ರಿ, ಸ್ವಲ್ಪನೇ ತೊಗೊಳ್ರಿ ಹಿಟ್ಟು ನೋಡ್ರಿ, ಹೀಗೆ ಹಾಕ್ಬೇಕ್ರಿ ನಾವು. ನೋಡ್ರಿ ಎಷ್ಟು ದೊಡ್ಡ ದೊಡ್ಡ ಆಗಾಕತ್ತಾವ ನೋಡ್ರಿ. ನಾವು ಎಷ್ಟು ಹಿಟ್ಟು ಹಾಕಾಕತ್ತೀವಿ, ಸ್ವಲ್ಪ ಸ್ವಲ್ಪ ಹಾಕಾಕತ್ತೀವಿ. ಅವು ಎಣ್ಣೆಯಿಂದ ಹಾಕಿದ ತಕ್ಷಣ ಮ್ಯಾಲೆ ಎದ್ದು ಬಂದ ಬಿಡ್ತಾವ್ರಿ ಅವು. ನೋಡ್ರಿ ಎದ್ದು ಓಡಾಡಕತ್ತಾವ ನೋಡ್ರಿ, ತೆಲ್ದಾಕತ್ತಾವಿಲ್ರಿ.
ಇದು ಲೋ ಫ್ಲೇಮ್ನಲ್ಲಿ ಮಾಡಬಾರ್ದ್ರಿ, ಹಾಕಬೇಕಾದ್ರೆ ಹೈ ಫ್ಲೇಮ್ನಲ್ಲೇ ಮಾಡ್ಬೇಕ್ರಿ. ಆರಾಮಾಗಿ ಈ ರೀತಿಯಾಗಿನೇ ನಾವು ಪಾತ್ರೆ ಹಿಂಗೆ ತೊಗೋಬೇಕು, ಹಾಕಬೇಕು, ತೊಗೋಬೇಕು, ಹಾಕ್ಬೇಕ್ರಿ. ಭಾಳ ಈಜಿ ಐತ್ರಿ ಮಾಡೋದು, ಕಷ್ಟ ಏನೂ ಇಲ್ರಿ, ಮಾಡೋಕ್ಕೇನು ಕಷ್ಟ ಆಗಂಗಿಲ್ಲ ರೀ. ಯಾರು ಬೇಕಾದರೂ ಮಾಡ್ಕೋಬೋದು ರೀ. ಈಗ ನೋಡಿರಿ ಫ್ಲೇಮ್ ಲೋ ಮಾಡಿದ್ರಿ, ಫ್ಲೇಮ್ ಲೋ ಮಾಡಿ ಸ್ವಲ್ಪ ಕಲರ್ ಚೇಂಜ್ ಆಯಿತು, ನಮ್ಗೆ ಸ್ವಲ್ಪ ಕ್ರಿಸ್ಪಿ ಆಯಿತು, ಮೇಲೆ ಸ್ಟಿಪ್ ಆಯಿತು ಅಂದಾಗ ಹೊಳ್ಳಿಸಿ ಹಾಕ್ಬೇಕ್ರಿ. ನೀವು ಅವು ಸ್ಟಿಪ್ ಆಗಿಲ್ಲ, ಕಲರ್ ಚೇಂಜ್ ಆಗಿಲ್ಲ ಅಂದಾಗ ಹೊಳ್ಳಿಸಿ ಹಾಕಕ್ಕೆ ಹೋಗ್ಬೇಡ್ರಿ. ಹಂಗೆ ಮೊದ್ಲು ಹೊಳ್ಳಿಸಿ ಹಾಕಿದ್ರಿ ಅಂತಂದ್ರೆ ಬ್ರೇಕ್ ಆಗ್ತಾವ್ರಿ ಅವು. ನೋಡಿರಿ ಎರಡೂ ಕಡೆ ನಮ್ಗೆ ನೀಟಾಗಿ ಬ್ರೌನ್ ಕಲರ್ ಆಗೈತಿ, ಕ್ರಿಸ್ಪಿ ಆಗೈತಿ. ಈಗ ಇದನ್ನು ಕೂಡ ನಾನು ಎಣ್ಣೆಯಿಂದ ಹೊರಗೆ ತೆಗೆದು ಬಿಡ್ತೇನೆ ರೀ. ನೋಡಿರಿ ಅದಕ್ಕಿಂತ ಇದು ಇನ್ನೂ ಕ್ರಿಸ್ಪಿ ಆಗೈತೆ ರೀ, ಕಲರ್ ಕೂಡ ಇನ್ನೂ ಚಂದ ಬಂದೈತೆ ನೋಡಿರಿ. ಯಾಕಂದ್ರೆ ಎರಡನೇ ಸಲ ನಾವು ಹಾಕ್ಬೇಕಾದ್ರೆ ಎಣ್ಣೆ ತುಂಬ ಚೆನ್ನಾಗಿ ಬಿಸಿ ಆಗಿರ್ತೈತಲ್ರಿ, ಹಾಗಾಗಿ ಅದಕ್ಕಿಂತ ಮೊದ್ಲಕ್ಕಿಂತ ಇದು ಎರಡನೇ ದಿನ ಜಲ್ದಿನೂ ಆಯ್ತು ರೀ, ಮತ್ತು ತುಂಬ ಕಲರ್ ಕೂಡ ಚೆನ್ನಾಗಿ ಬಂದೈತೆ ರೀ, ಅದಕ್ಕಿಂತ ಕ್ರಿಸ್ಪಿ ಕೂಡ ಆಗೈತೆ ರೀ ಇದು. ಈಗೆಲ್ಲ ನಾವು ಎಣ್ಣೆಯಿಂದ ತಕ್ಕೊಂಬಿಡೋಣ್ರಿ. ಹಿಂಗೆ ನಮಗೆ ಸ್ಪೂನಿನಿಂದ ತೆಗೆದು ತೆಗೆದು ನಾವು ಜಾಲಿ ಸೌಟ್ನಾಗ ಹಾಕಿದ್ವಿ ಅಂತಂದ್ರೆ ಡಬಲ್ ಫಿಲ್ಟರ್ ಆಗತ್ತೆ, ಎಣ್ಣೆ ಅದ್ರೊಳಗೆ ಅಸಲು ಎಣ್ಣೆ ಅನ್ನೋದೇನು ಉಳಿಯಂಗೇ ಇಲ್ರಿ. ನಾವು ಜಾಲಿ ಸೌಟ ಎಣ್ಣೆ ಒಳಗೆ ಎದ್ದಿದ್ವಿ ಅಂತಂದ್ರೆ ಏನಾಗತ್ತೆ ರೀ, ಅದ್ರೊಳಗೆ 90% ಎಣ್ಣೆ ನಮ್ಮ ಜಾಲಿ ಸೌಟಿಗೆ ಉಳ್ಕೊಂಡ್ಬಿಡ್ತೈತೆ ರೀ. ಅದಕ್ಕೋಸ್ಕರ ಈ ರೀತಿಯಾಗಿ ಒಂದು ಸ್ಪೂನ್ ತೊಗೊಂಡು ಜಾಲಿ ಸೌಟ್ನಾಗ ಹಾಕಿದ್ವಿ ಅಂತಂದ್ರೆ ಎಣ್ಣೆ ಜಾಸ್ತಿ ಅದ್ರೊಳಗೆ ಉಳಿಯಂಗಿಲ್ಲ ರೀ, ಆರಾಮಾಗಿ ಕೆಳಗಡೆಗೆ ಡಬಲ್ ಫಿಲ್ಟರ್ ಆಗಿ ಕೆಳಗೆ ಬೀಳುತ್ತೆ ರೀ. ಈಗ ತಟ್ಟಿಗೆ ಟ್ರಾನ್ಸ್ಫರ್ ಮಾಡ್ಕೊಂಡೀನಿ ರೀ. ನೋಡಿರಿ ಎಷ್ಟು ಸೂಪರಾಗಿ ಬಂದೈತೆ ರೀ. ಮೊದ್ಲಿನ್ಕಿಂತ ಈ ಎರಡನೇದು ಭಾಳ ಚೆನ್ನಾಗಿ ಬಂದೈತೆ ನೋಡಿರಿ. ನೋಡಿರಿ ವಾವ್, ನೋಡ್ತಾ ಇದ್ರೆ ಬಾಯಾಗ ನೀರಂತೂ ಬರಾಕತ್ತಾವ್ರಿ. ಇದು ಕ್ರಿಸ್ಪಿ ಹಂಗೈತಿ ತೋರಿಸ್ತೀನಿ ನೋಡ್ರಿ, ಸೌಂಡ ಕೇಳ್ರಿ. ಕೇಳಿದ್ರೆ ಹೌದಿಲ್ರಿ? ಈಗ ಕಟ್ ಮಾಡಿ ತೋರಿಸ್ತೀನಿ ನೋಡ್ರಿ. ಭಾಳ ಅಂದ್ರೆ ಭಾಳ ಕ್ರಿಸ್ಪಿ ಇರ್ತೈತೆ ರೀ. ನೋಡ್ರಿ ಎಷ್ಟು ಗರಿ ಗರಿ ಐತೆ ಅಂಥೇಳಿ. ನೋಡ್ರಿ ಒಳಗೆ ಸ್ವಲ್ಪ ಸ್ಮೂತ್ ಇರ್ತೈತೆ ರೀ, ಮ್ಯಾಲಂತೂ ಭಾಳ ಕ್ರಿಸ್ಪಿ ಇರ್ತೈತೆ ರೀ. ಸ್ವಲ್ಪ ಇದು ದಪ್ಪ ಐತಲ್ರಿ, ಇಲ್ಲಿ ನೋಡ್ರಿ ಮ್ಯಾಲೆ ಕ್ರಿಸ್ಪಿ ಐತ್ರಿ, ಒಳಗೆ ಸ್ಮೂತ್ ಐತ್ರಿ. ಎಲ್ಲ ಒಂದೇ ಥರ ಆಗಲ್ರಿ ಇವು ಪಕೋರ, ಒಂದು ಹಂಗೆ ಒಂದು ಹಿಂಗೆ, ಟೇಸ್ಟ್ ಕೂಡ ಎಲ್ಲನೂ ಒಂದೇ ರೀತಿ ಇರಲ್ರಿ. ಒಂದು ಭಾಳ ಕ್ರಿಸ್ಪಿ ಇರ್ತೈತ್ರಿ, ಒಂದು ಮ್ಯಾಲೆ ಕ್ರಿಸ್ಪಿ ಇರ್ತೈತಿ, ಒಳಗೆ ಸ್ಮೂತ್ ಇರ್ತೈತ್ರಿ. ಅಂದ್ರೆ ಒಂದೊಂದು ಪಕೋರ ಒಂದೊಂದು ಟೇಸ್ಟ್ ಕೊಡ್ತಾವ್ರಿ, ತಿನ್ನಾಕ ಮಾತ್ರ ಭಾಳ ರುಚಿಯಾಗಿರ್ತೈತ್ರಿ. ಇದು ನೋಡ್ರಿ ಈವ್ನಿಂಗ್ ಟೀ ಟೈಮ್ ಸ್ನ್ಯಾಕ್ಸಿಗೆ ಏನು ಮಾಡಬೇಕು ಅಂತ ಆಲೋಚನೆ ಮಾಡ್ತಾಯಿದ್ರ ಒಂದ ಒಂದು ಸಲ ಇದನ್ನು ಟ್ರೈ ಮಾಡಿರಿ. ಮತ್ತು ಬೆಳಗ್ಗೆ ತಿಂಡಿಗೆ ಮಕ್ಳು ಏನಾದರೂ ವೆರೈಟಿ ಮಾಡಮ್ಮ ಇವತ್ತು ನಮ್ಗಂತ ಕೇಳಿದ್ರೆ ಇದನ್ನು ನೀವು ಟ್ರೈ ಮಾಡ್ಕೋಬೋದು. ಇದನ್ನು ನೋಡ್ರಿ ನೀವು ಬೆಳಗ್ಗೆ ಮಾಡಿದ್ರೆ ನಿಮ್ಗೆ ಇಷ್ಟವಾಗಿರುವಂಥ ಚಟ್ನಿ, ಸಾಂಬಾರ, ಕೆಚಪ್ ಜೊತೆಗಂತೂ ಆಹಾಹಾ ಸೂಪರ್ ಆಗಿರ್ತೈತೆ ರೀ. ಮಕ್ಕಳಂತೂ ಕೆಚಪ್ ಜೊತೆಗೆ ಕೊಟ್ರಿ ಅಂತಂದ್ರೆ ನೋಡ್ರಿ ಇಷ್ಟಪಟ್ಟು ತಿಂತಾರ್ರಿ, ಭಾಳ ಎಂಜಾಯ್ ಮಾಡ್ಕೊತ ತಿಂತಾರ್ರಿ. ಈಗ ನಾ ಇದನ್ನು ತಿಂದು ತೋರಿಸ್ತೀನಿ, ಸೌಂಡ ಕೇಳ್ರಿ.
ಕೇಳಿದ್ರೆ ಹೌದಿಲ್ರಿ ಎಷ್ಟು ಕ್ರಿಸ್ಪಿ ಐತೆ ಅಂತೇಳಿ. ಭಾಳ ಅಂದ್ರೆ ಭಾಳ ರುಚಿಯಾಗಿರ್ತೈತೆ ರೀ. ಇದು ಎಲ್ಲ ಜೊತೆಗೂ ಸೂಟ್ ಆಗತ್ತೆ ರೀ. ಇದು ಬೇಕಾದ್ರ ಜೊತೆಗೆ ಸರ್ವ್ ಮಾಡಿರಿ, ಟೇಸ್ಟ್ ಮಾತ್ರ ಎಕ್ಸಲೆಂಟ್ ಆಗಿರ್ತೈತೆ ರೀ. ಒಂದೇ ಒಂದು ಸಲ ಟ್ರೈ ಮಾಡಿದ್ರಿ ಅಂದ್ರೆ ವಾರದಾಗ 5 ದಿವಸ ಇದನ್ನು ಮಾಡ್ತೀರಿ. ಇವಾಗ ಚಳಿ ಕೂಡ ತುಂಬ ಜಾಸ್ತಿ ಇರೋದ್ರಿಂದ ನಮಗೆ ಸಾಯಂಕಾಲ ಏನಾದರೂ ಬಿಸಿ ಬಿಸಿಯಾಗಿ ತಿನ್ನಬೇಕು ಅನ್ನಿಸ್ತಿರ್ತೈತಲ್ರಿ. ಇದು ಒಂದು ಸಲ ಟ್ರೈ ಮಾಡಿರಿ. ಒಂದು ಸಲ ಟ್ರೈ ಮಾಡಿದ್ರಿ ಅಂದ್ರೆ ನೀವು ಪ್ರತಿದಿನ ಇದನ್ನೇ ಮಾಡ್ತೀರ, ಅಷ್ಟು ರುಚಿಯಾಗಿರ್ತೈತೆ ರೀ. ಮಕ್ಕಳಿಗಂತೂ ತುಂಬ ಇಷ್ಟ ಆಗತ್ತೆ ರೀ. ದೊಡ್ಡವರು ಚಿಕ್ಕವರು ಎಲ್ಲರಿಗೂ ಇಷ್ಟ ಆಗುವಂಥ ಈ ರೆಸಿಪಿಯನ್ನು ಒಂದೇ ಒಂದು ಸಾರಿ ಟ್ರೈ ಮಾಡಿ ನಿಮ್ಮ ಅಭಿಪ್ರಾಯ ಅನಿಸಿಕೆಯನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸೋದನ್ನು ಮರಿಬೇಡ್ರಿ. ಮತ್ತು ಏನಾದರೂ ಡೌಟ್ ಇದ್ದರೂ ಕೂಡ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಇಷ್ಟ ಆಯ್ತು ಅಂದ್ರೆ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ, ಬಂಧು ಸರ್ಕಲ್ಗೆ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ರೆಸಿಪಿಯನ್ನು ಇಲ್ಲಿಗೆ ಮುಗಿಸ್ತೀನಿ ರೀ. ಇನ್ನೊಂದು ಹೊಸ ರೆಸಿಪಿಯೊಂದಿಗೆ ನಿಮ್ಮ ಮುಂದೆ ಹಾಜರಾಗ್ತೀನಿ ರೀ ನಾನು. ಅಲ್ಲಿವರೆಗೆ ನನ್ನ ಎಲ್ಲ ರೆಸಿಪಿಯನ್ನು ನೋಡಿ ಯಾವ ರೆಸಿಪಿ ನಿಮ್ಗೆ ಎಷ್ಟು ಇಷ್ಟ ಆಯಿತು ಅನ್ನೋದನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸೋದನ್ನು ಮರಿಬೇಡ್ರಿ.
ತಾಳ್ಮೆಯಿಂದ ಪ್ರೀತಿಯಿಂದ ನೋಡುವಂಥ ಎಲ್ಲ ವೀಕ್ಷಕರಿಗೂ ನನ್ನ ತುಂಬು ಹೃದಯದ ಧನ್ಯವಾದಗಳು. ಬಾಯ್.